ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ಒಂದು ಇನ್ಫಾರ್ಮೇಟಿವ್ ವ್ಲಾಗ್ ಅಂತಾನೆ ಹೇಳ್ಬೇಕು. ಎಲ್ಲಿ ಕುಂತ್ರು ಎಲ್ಲಿ ನಿಂತ್ರು ಒಂದೇ ಕ್ವಶನು, ದುಡ್ಡು ಬಂತ ಗೃಹಲಕ್ಷ್ಮಿ ಯೋಜನೆದು ಅಂತ. ಬಸ್ ಏನೋ ಫ್ರೀ ಮಾಡ್ಬಿಟ್ರು ಏನೂ ಪ್ರಾಬ್ಲಮ್ ಇಲ್ಲ, ಗೃಹಲಕ್ಷ್ಮಿ ಅಮೌಂಟು ಬರೋದೇನೆ ಒಂದು ದೊಡ್ಡ ಪ್ರಾಬ್ಲಮ್ ಆಗಿದೆ. ಅಕೌಂಟಿಗೆ ಕಳಿಸ್ತೀನಿ ಅಂತ ಹೇಳೋದು, ಅದು ಆಧಾರ್ ಲಿಂಕ್ ಆಗಿದೆಯಾ, ಅದು ಇದು ಅಂತ ಹೇಳ್ಬಿಟ್ಟು ಒಂದಷ್ಟು ಕ್ವಶನ್. ಇವತ್ತು ಫಸ್ಟಿಗೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಏನಂತ ಹೇಳಿದ್ರೆ, ಒಂದ್ ಇಷ್ಟು ಜನರಿಗೆ ನಾವು ಕೊಡೋದಿಲ್ಲ ಅಂತ, ಅದು ಫಲಾನುಭವಿಗಳಿಗೆ ಮಾತ್ರ ದಕ್ಲಿ ಅಂತ ಹೇಳ್ಬಿಟ್ಟು ಒಂದಿಷ್ಟು ಹೊಸ ರೂಲ್ಸ್ ನ ಮಾಡಿದ್ದಾರೆ. ಕೆಲವ್ರನ್ನ ಡಿಲೀಟ್ ಮಾಡ್ಬಿಟ್ಟು ಯಾರ್ ಅರ್ಹ ಫಲಾನುಭವಿಗಳು ಇದ್ದಾರೆ ಅವ್ರಿಗೆ ಮಾತ್ರ ಸೇರ್ಸೋದಕ್ಕೆ ಒಂದು ಹೊಸ ವ್ಯವಸ್ಥೆ ಅಂತಾನೆ ಹೇಳ್ಬೇಕು. ಇದನ್ನ ಫಸ್ಟ್ ಟೈಮ್ ಮಾಡಿದ್ರೆ ಸ್ವಲ್ಪ ಜನಕ್ಕೆ ಈಸಿ ಆಗ್ತಿತ್ತು, ಬೇಗನೂ ದುಡ್ಡು ಸೇರ್ತಿತ್ತು, ಇಷ್ಟೊಂದು ಟೆನ್ಷನ್ ಕ್ರಿಯೇಟ್ ಆಗಿರ್ಲಿಲ್ಲ. ಫಸ್ಟಿಗೆ ಒಂದಷ್ಟು ಚಿಕ್ಕ ಪುಟ್ಟ ಕರೆಕ್ಷನ್ಸ್ ಏನಾದ್ರೂ ಇದ್ರೆ ಅದನ್ನ ಮಾಡ್ಕೊಂಡ್ರೆ ದುಡ್ಡು ಬರುತ್ತೆ ಅನ್ನೋದು ಯಾವ್ದಾದ್ರು ಇದ್ರೆ ಅದನ್ನ ಹೇಳ್ತೀನಿ. ನಿಮ್ಮ ಆಧಾರ್ ಕಾರ್ಡಿಗೆ ಬ್ಯಾಂಕ್ ಅಕೌಂಟು ಲಿಂಕ್ ಆಗಿದೆಯಾ ಅಂತ ಫಸ್ಟ್ ನ ಚೆಕ್ ಮಾಡಿ. ಎರಡನೇದೇನು ಅಂತ ಹೇಳಿದ್ರೆ, ನಿಮ್ಮ ಪಡಿತರ ಚೀಟಿ ಅಂದ್ರೆ ರೇಷನ್ ಕಾರ್ಡು ಲಿಂಕ್ ಆಗಿದೆಯಾ ಅಂತ ಫಸ್ಟ್ ಚೆಕ್ ಮಾಡಿ. ಇದು ಎರಡೂ ಕರೆಕ್ಟ್ ಆಗಿದ್ರೆ 90% ಅಕೌಂಟಿಗೆ ದುಡ್ಡು ಬರಲೇಬೇಕು. ಇನ್ನೊಂದು 10% ಏನೋ ಟೆಕ್ನಿಕಲ್ ಮಿಸ್ಟೇಕ್ಸ್ ಆ ಥರದ್ದೇನಾದ್ರೂ ಆಗಿ ನಿಮಗೆ ದುಡ್ಡು ಬರ್ದೇನೆ ಇರಬಹುದು. ಇದು ಎರಡೂ ಕರೆಕ್ಟ್ ಆಗಿದ್ರೆ ನಿಮಗೆ ಯಾವುದೇ ಇಶ್ಯೂ ಇಲ್ದೇನೆ ಆರಾಮಾಗಿ ನಿಮ್ಮ ಅಕೌಂಟಿಗೆ ದುಡ್ಡು ಬಂದು ಸೇರುತ್ತೆ. ಇನ್ನು ಬರ್ದೇ ಇದ್ರೆ ಇವಾಗ ಒಂದು ಹೊಸ ರೂಲ್ಸ್ ಮಾಡಿದ್ದಾರೆ. ನಿಮ್ಮ ಊರಲ್ಲಿ ಇರ್ತಕ್ಕಂಥ ಆಶಾ ಕಾರ್ಯಕರ್ತೆಯರು ಮತ್ತೆ ಅಂಗನವಾಡಿ ಟೀಚರ್ಸ್ನ ನೀವು ಹೋಗಿ ಸಂಪರ್ಕ ಮಾಡಿದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಅವರಲ್ಲಿ ನಿಮ್ಗೆ ಹೇಳ್ತಾರೆ. ಏನಾದ್ರೂ ಮಿಸ್ಟೇಕ್ಸ್ ಇದ್ರೆ ಅವ್ರು ನಿಮ್ಗೆ ಕರೆಕ್ಟ್ ಮಾಡ್ಕೊಡ್ತಾರೆ. ಇದು ತುಂಬಾನೇ ಒಂದು ಒಳ್ಳೆ ಮಾಹಿತಿ ಅಂತಾನೆ ಹೇಳ್ಬೇಕು. ಯಾಕಂತ ಹೇಳಿದ್ರೆ ಅವರು ನಮ್ಗೆ ಅವೈಲಬಲ್ ಇರ್ತಾರೆ, ಮತ್ತೆ ನಮ್ಗೆ ಪರಿಚಯ ಇರ್ತಾರೆ. ನಮ್ಗೆ ಏನಾದ್ರೂ ಪ್ರಾಬ್ಲಮ್ಸ್ ಇದ್ರೆ ನೋಡಿ ಈ ತರ ಪ್ರಾಬ್ಲಮ್ ಆಗಿದೆ, ನಮ್ಗೆ ಇಷ್ಟು ತಿಂಗಳಿಂದ ದುಡ್ಡು ಬಂದಿಲ್ಲ ಅಂತ ನಾವು ಅವ್ರ ಹತ್ರ ಆರಾಮಾಗಿ ಮಾತಾಡ್ಕೋಬಹುದು. ಅವ್ರೇನಾದ್ರೂ ಕರೆಕ್ಟ್ ಮಾಡೋದಾಗಿದ್ರೆ ಅವ್ರು ಕರೆಕ್ಟ್ ಮಾಡ್ಕೊಡ್ತಾರೆ. ಇದೊಂದು ಬಹಳ ಒಳ್ಳೆ ವಿಷಯ ಅಂತಾನೆ ಹೇಳ್ಬೇಕು. ಅದೆಲ್ಲ ಆಗಿನೂ ಕೂಡ ದುಡ್ಡು ಇನ್ ಕೇಸ್ ಬಂದಿಲ್ಲ ಅಂತ ಹೇಳಿದ್ರೆ ಮೇ ಬಿ ಟೆಕ್ನಿಕಲ್ ಇಶ್ಯೂಸ್ ಇರುತ್ತೆ, ಅಷ್ಟು ಬಿಟ್ಟು ಬೇರೆ ಏನೂ ಇರೋದಿಲ್ಲ. ಸ್ವಲ್ಪ ವೇಟ್ ಮಾಡಿ, ಒಂದೇ ಸರ್ತಿ ಬರುತ್ತೆ. ನನ್ಗೆ ಒಂದ್ ಇಬ್ರು ಮೂರ್ ಜನ ಹೇಳಿದ್ರು 3 ಮಂತ್ಸ್ ಒಂದೇ ಮಂತ್ ಅಲ್ಲೇ ಬಂದಿದೆ ಅಂತ. ಆ ತರ ಕೂಡ ಆಗಬಹುದು. ಇದಕ್ಕೋಸ್ಕರ ಸರ್ಕಾರ ಒಂದು ಹೊಸ ಕ್ಯಾಂಪೇನ್ ಕೂಡ ಶುರು ಮಾಡಿದೆ, ಗೃಹಲಕ್ಷ್ಮಿ ಶಿಬಿರ ಅಂತ ಹೇಳ್ಬಿಟ್ಟು, ಮತ್ತೆ ಗೃಹಲಕ್ಷ್ಮಿ ಅದಾಲತ್ ಅಂತ ಹೇಳ್ಬಿಟ್ಟು ಒಂದು ಹೊಸದು ಕ್ಯಾಂಪೇನ್ ಶುರು ಮಾಡಿದೆ. ನಿಮಗೆ ಆಶಾ ಕಾರ್ಯಕರ್ತರ ಹತ್ರ ಮತ್ತೆ ಅಂಗನವಾಡಿ ಟೀಚರ್ಸ್ ಹತ್ರ ನಿಮ್ಗೆ ಆರಾಮಾಗಿ ನಿಮ್ಮ ಸಮಸ್ಯೆಗಳನ್ನೆಲ್ಲ ನೀಟಾಗಿ ಬಗೆಹರಿಸ್ಕೋಬಹುದು. ಅದರಿಂದ ನಿಮ್ಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇರೋದಿಲ್ಲ. ಇನ್ ಕೇಸ್ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅದಕ್ಕೆ ನಿಮಗೆ ಕ್ವೆಶ್ಚನ್ಗೆ ಆನ್ಸರ್ ಮಾಡ್ತೀನಿ. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ನಿಮ್ಮ ಹತ್ರ ರೇಷನ್ ಕಾರ್ಡ್ ಇರುತ್ತೆ, ಆದ್ರೆ ನೀವು ಅದನ್ನ update ಮಾಡಿಸ್ಕೊಂಡಿರಲ್ಲ. ನೀವು ಅದನ್ನ update ಮಾಡಿಸ್ಕೊಂಡಿಲ್ಲ ಅಂದ್ರೂ ಕೂಡ ನಿಮಗೆ ದುಡ್ಡು ಬರೋದಿಲ್ಲ. ಇನ್ ಕೇಸ್ 3 ತಿಂಗಳು ಮುಂಚೆನೆ ನಿಮ್ಗೆ ಹಣ ಬಂದಿದೆ ಅಂತ ಹೇಳಿ ಈಗ ನಿಂತಿದೆ ಅಂದ್ರೂ ಕೂಡ ನೀವು ಒಂದು ಸರ್ತಿ ಹೋಗಿ ಇನ್ನೊಂದ್ ಸರ್ತಿ update ಏನಾದ್ರೂ ಮಾಡ್ಬೇಕಾ ಅಂತ ಒಂದು ಸರ್ತಿ ವಿಚಾರಿಸಿ. ಇನ್ ಕೇಸ್ ಏನಾದ್ರೂ ಅಪ್ಡೇಟಿಂಗ್ ಇದ್ರೆ ಅವಾಗ ಮಾಡಿಸಿ. ರೇಷನ್ ಕಾರ್ಡ್ update ಬಗ್ಗೆ ಹೇಳ್ತಾ ಇದ್ದೀನಿ, ಅದನ್ನ update ಮಾಡಿಸ್ಕೊಂಡ್ರೆ ಮೇ ಬಿ ಅಮೌಂಟು ನಿಮಗೆ ಬಂದ್ರೂ ಬರ್ಬಹುದು. ಈಗ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಮ್ಗೆ ಆಶಾ ಕಾರ್ಯಕರ್ತರೇ ಗೊತ್ತಿಲ್ಲ, ಅಂಗನವಾಡಿ ಟೀಚರ್ಸ್ನು ಗೊತ್ತಿಲ್ಲ ಅಂತ ಅನ್ಕೊಳ್ಳೋಣ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ನಿಮ್ಗೇನೇನು ಅಲ್ಲ ಗೃಹಲಕ್ಷ್ಮಿ ಯೋಜನೆದು ಅರ್ಜಿ ಇದೆ ಅದನ್ನು ಮತ್ತೆ ರೇಷನ್ ಕಾರ್ಡು ಮತ್ತೆ ಆಧಾರ್ ಕಾರ್ಡು ಇದಿಷ್ಟನ್ನು ತಗೊಂಡೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತಿರುತ್ತೆ, Women and Child Verification Department ಅಂತ ಇರುತ್ತೆ. ನೀವು ಅಲ್ಲಿಗೆ ಹೋದ್ರೆ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇನ್ ಕೇಸ್ ಏನಾದ್ರೂ ನಿಮಗೆ ಬೇಕಿದ್ರು ಅವರಲ್ಲಿ ನಿಮಗೆ ಮಾಡಿಕೊಡ್ತಾರೆ, ಸರಿನಾ? ಈಗ ಹೊಸ update ಏನೇನು ಅಂತ ಹೇಳ್ತೀನಿ. ನೀವು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಇನ್ಕಮ್ ಟ್ಯಾಕ್ಸ್ ಹೋಲ್ಡರ್ ಆಗಿದ್ರೆ ನಿಮಗೆ ನಿಜವಾಗ್ಲೂ ಹಿಂದೆ ಬಂದಿದ್ರೆ ಲಾಟ್ರಿ, ಮುಂದೆ ಅಂತೂ ಬರೋದಿಲ್ಲ. ಇನ್ ಕೇಸ್ ನೀವಾಗಿದ್ರು ಬರೋದಿಲ್ಲ, ನಿಮ್ಮ ಹಸ್ಬೆಂಡ್ ಆಗಿದ್ರು ಬರೋದಿಲ್ಲ, ಮಗ ಅಥವಾ ಸೊಸೆ ಅಥವಾ ನಿಮ್ಮ ಮನೆಯಲ್ಲಿ ಮಾವ ಅತ್ತೆ ಯಾರೇ ಇರಲಿ, ಮೈದ ಯಾರಾದ್ರೂ ಇರಲಿ, ನಿಮ್ಮ ಫ್ಯಾಮಿಲಿಯಲ್ಲಿದ್ರೆ ನಿಮಗೆ ಬರೋದಿಲ್ಲ. ಇನ್ ಕೇಸ್ ನಿಮ್ಮ ಹಸ್ಬೆಂಡು ಮತ್ತೆ ನೀವು ನಿಮ್ಮ ಫ್ಯಾಮಿಲಿ ಸೆಪರೇಟ್ ಇದ್ದೀರಾ ಅಂತ ಹೇಳಿದ್ರೆ ಅಲ್ಲಿ ಬರ್ತಾ ಇದೆ, ಬೇರೆ ಮನೇಲಿದ್ದಾರೆ ಅವರು, ನಿಮ್ದು ಆಧಾರ್ ಕಾರ್ಡು ರೇಷನ್ ಕಾರ್ಡು ಎಲ್ಲ ನಮ್ದು ಸೆಪರೇಟ್ ಇದೆ ನಮ್ಗೆ ಅಂತ ಹೇಳಿದ್ರೆ ನಿಮಗೆ ಖಂಡಿತ ಬರುತ್ತೆ. ನೀವು ನಿಮ್ಮ ಹಸ್ಬೆಂಡು ನಿಮ್ಮ ಮಕ್ಕಳು ನಿಮ್ಮ ಫ್ಯಾಮಿಲಿಲಿ ಯಾರಿದ್ದೀರಾ ಅವ್ರು ಆಗಿಲ್ಲದೆ ಇದ್ರೆ ನಿಮಗೆ ಗ್ಯಾರಂಟಿ ಬರುತ್ತೆ. ನೀವೇನಾದ್ರೂ ಒಂದೇ ಮನೇಲಿ ಇಲ್ಲ, ನಾವು ಹೊರಗಡೆ ಬೇರೆ ಬೇರೆ ಮನೇಲಿ ಇದ್ದೀವಿ, ಆದ್ರೆ ಆಧಾರ್ ಕಾರ್ಡ್ ಎಲ್ಲ ಒಂದೇ ಕಡೆ ಇದೆ ಅಂತ ಹೇಳಿದ್ರೆ ಅವರಿಗೂ ಬರೋದಿಲ್ಲ. ಅದು ಸೇಮ್ ಅದೇ ರೀತಿನೇ update ಆಗಿರುತ್ತೆ. ಅದರಿಂದ ನೀವು ಆಧಾರ್ ಕಾರ್ಡೇ ಬೇರೆ ಮಾಡಿಸ್ಕೊಂಡು ನೀವು ಮತ್ತೆ ಹೊಸದಾಗಿ ಅರ್ಜಿನ ಅಪ್ಲೈ ಮಾಡ್ಬೇಕಾಗತ್ತೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇನ್ಕಮ್ ಟ್ಯಾಕ್ಸ್ ಹೋಲ್ಡರ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರಿಗೆ ದುಡ್ಡು ಬರೋದಿಲ್ಲ. ಒಂದ್ ವೇಳೆ ನಾನು ಒಂದ್ ವಿಷಯ ಹೇಳ್ತೀನಿ, ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಹೋಲ್ಡರೇ ಆಗಿದ್ರೆ ನೀವು ದಯವಿಟ್ಟು ಟ್ರೈ ಮಾಡೋದನ್ನ ಬಿಟ್ಬಿಡಿ. ಯಾಕೆಂದ್ರೆ ಅರ್ಹ ಫಲಾನುಭವಿಗಳಿಗೆ ಇದು ಸೇರ್ಲಿ ಅಂತ. ಇನ್ಕಮ್ ಟ್ಯಾಕ್ಸ್ ಹೋಲ್ಡರ್ ಆಗಿರ್ತೀವಿ, ನಮಗೇನಕ್ಕೆ ಸರ್ಕಾರದ ದುಡ್ಡು ಅಂತ ಒಂದು ಚೂರು ವಿಶಾಲ ಮನೋಭಾವನೆಯಲ್ಲಿ ಯೋಚನೆ ಮಾಡಿ. ಇನ್ ಕೇಸ್ ನನ್ನಂತ ಜಿಪುಣರು ಇದ್ದು ಅವರೂ ಬೇಕು ಅಂತ ಹೇಳಿದ್ರೆ ಟ್ರೈ ಮಾಡಿ. ಆದ್ರೆ ನೀವು ನಿಮ್ಮ ಹಸ್ಬೆಂಡ್ ಇಬ್ರು ಕೂಡ ಇದರಲ್ಲಿ ಇರಬಾರ್ದು, ಇನ್ಕಮ್ ಟ್ಯಾಕ್ಸ್ ಹೋಲ್ಡರ್ ಆಗಿರಬಾರ್ದು. ಇದು ಹೊಸ ರೂಲ್ಸು. ಮುಂದೆ ಮುಂದೆ ಹೊಸದೇನಾದ್ರೂ update ಆದ್ರೆ ಸಿಗುತ್ತೆ. ಇಲ್ಲಿವರೆಗೂ 6 ಕಂತುಗಳಲ್ಲಿ ದುಡ್ಡು ರಿಲೀಸ್ ಆಗಿದೆ. ಆ 6 ಕಂತುಗಳನ್ನು ಮೀರಿ ದುಡ್ಡು ಬರ್ತಾ ಇಲ್ಲ ಅಂತ ಹೇಳಿದ್ರೆ ಈ ಫಲಾನುಭವಿಗೆ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಹೋಲ್ಡರ್ಗೆ ಯಾವುದೇ ಕಾರಣಕ್ಕೂ ದುಡ್ಡು ಬರೋದೇ ಇಲ್ಲ. ಇದಂತೂ ಮಸ್ಟ್ ಅಂಡ್ should ಆಗಿದೆ. ನೀವೇನಾದ್ರೂ ಇನ್ಕಮ್ ಟ್ಯಾಕ್ಸ್ ಹೋಲ್ಡರ್ ಆಗಿದ್ರೆ ಅದನ್ನ ಯೋಚನೆ ಮಾಡೋದನ್ನ ಬಿಟ್ಬಿಡಿ, ನಿಮ್ಮ ಫ್ಯಾಮಿಲಿಲಿ ಯಾರೇ ಆಗಿದ್ರು. ಇನ್ ಮುಂದೆ ಬರೋದಿಲ್ಲ. ಇನ್ ಕೇಸ್ ಹಿಂದೆ ಬಂದಿದ್ರೆ ಅವಾಗ್ಲೇ ಹೇಳ್ದಂಗೆ ಅದೊಂದು ಪುಣ್ಯ, ದುಡ್ಡು ಬಂದಿದೆ ತಗೊಳ್ಳಿ.
6 ಕಂತಿನ ದುಡ್ಡುಗಳು ಇದುವರೆಗೂ ಬಿಡುಗಡೆ ಆಗಿದೆ.
ಆದ್ರೆ ಯಾರ್ಯಾರಿಗೆ ಎಷ್ಟು ಬಂದಿದೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮೇ ಬಿ ಬಂದಿಲ್ಲದೆ ಇರೋರು ಬಂದು ನೋಡಿದಾಗ ಅವರಿಗೊಂದು ಮೋಟಿವೇಶನ್ ಸಿಗ್ಲಿ ಅಂತ ಹೇಳ್ತೀನಿ. ಈ ವ್ಲಾಗ್ ಕೂಡ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ಮೇಲಿಂದ ಇದೇ ತರದ
ಹೊಸ ಹೊಸ ವಿಡಿಯೋಗಳನ್ನ ನಾನು ನಿಮಗೆ update ಕೊಡ್ತಾ ಇರ್ತೀನಿ. ನೀವು ಅದಕ್ಕೆ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕಿದ ತಕ್ಷಣ ನಿಮಗೆ ವಿಡಿಯೋ ನೋಟಿಫಿಕೇಶನ್ ಬರುತ್ತೆ. ಅವಾಗ ನಿಮಗೆ ಡೈರೆಕ್ಟ್ ಆಗಿ ನೀವು ವ್ಲಾಗಿಗೆ ಕನೆಕ್ಟ್ ಮಾಡಿಕೊಂಡು ಏನು update ಇರುತ್ತೆ ಅದನ್ನ ನೀವು ಚೆಕ್ ಮಾಡ್ತಾ ಇರ್ಬೋದು. ನಿಮ್ಮ ಫ್ಯಾಮಿಲೀಸು ಫ್ರೆಂಡ್ಸ್ ಯಾರಾದರೂ ಅವರಿಗೂ ದುಡ್ಡು ಬಂದಿಲ್ಲ ಅಂತ ಅವರು ಪಾಪ ಓಡಾಡ್ತಾ ಇದ್ರೆ ಅವ್ರಿಗೆ ಕೂಡ ಈ ವ್ಲಾಗ್ನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮಗೇನಾದ್ರೂ ಬೇರೆದ್ರ ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಆ ವಿಷಯದ ಬಗ್ಗೆ ತಿಳ್ಕೊಂಡು
ಮಾಹಿತಿ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ.
Love you guys, bye bye.